Channarayapatna taluk B Cholenahalli ಗ್ರಾಮದಲ್ಲಿ ಕ್ರೀಡಾಂಗಣ ನಿರ್ಮಾಣ ಮಾಡುತ್ತಿರುವ ಗ್ರಾಮ ಠಾಣಾ ಜಾಗವನ್ನು ಗ್ರಾಮಸ್ಥರೊಬ್ಬರು ಒತ್ತುವರಿ ಮಾಡಿರುವುದರಿಂದ ಕಾಮಗಾರಿ ಮಾಡಲು ತೊಂದರೆಯಾಗುತ್ತಿದೆ. ಒತ್ತುವರಿಯಾಗಿರುವ ಗ್ರಾಮ ಠಾಣಾ ಜಾಗವನ್ನು ತೆರವು ಮಾಡಿಸುವಂತೆ ತಾಲೂಕು ಪಂಚಾಯಿತಿ ಇಒ ಹರೀಶ್ ಅವರಿಗೆ ಕಾಂಗ್ರೆಸ್ ಮುಖಂಡ ಪ್ರದೀಪ್ channarayapatnaದ ತಾಲೂಕು ಪಂಚಾಯಿತಿ ಮುಂಭಾಗ ಮನವಿ ಮಾಡಿದ್ದಾರೆ. ಈ ವೇಳೆ ಬಿ ಚೋಳೇನಹಳ್ಳಿ ಗ್ರಾಮಸ್ಥರಾದ ಹರೀಶ್, ಜಯರಾಮ್, ತಮ್ಮಯ್ಯ, ನೂತನ್ ಕುಮಾರ್ ಉಪಸ್ಥಿತರಿದ್ದರು.
ಅಲ್ಲಿ ಅದು ಹಂಗೆ ಇರಲಿ. ಅದು ಉಳಿದ್ರ ಜಾಗ ಒಂಚೂರು ಜಾಗ ಬಿಡ್ದಕ್ಕೆ ನಂದು ಐತಲ್ಲಿ, ನಂದೇ ಆಲಿ ಯಾರ್ದೇ ಆಲಿ ಉಳಿದ್ರ ಜಾಗ ಒಂಚೂರು ಕೆಲಸ ಜಾಗ ಬಿಡ್ದಕ್ಕೆ ಕೆಲಸ ಮಾಡಿ. ಅಲ್ಲಿ ತಿರ್ಗಾ ಅಲ್ಲಿ ರೋಡ್ ಬೇಕು, ಅಲ್ಲಿ ರೋಡ್ ಬೇಕು, ಆಟ ಮೈದಾನ ಮಾಡ್ತಾರೆ.
ಏನ್ ಕೆಲಸ, ಏನ್ ಜಾಗ? ನಿಮ್ ಜಾಗ ಎಲ್ಲಿ ಮಾಡ್ತಾ ಇದಾರೆ ಅವರು?
ಫೀಲ್ಡ್ ಗ್ರಾಮ ಠಾಣ ಮಾಡ್ತಾರೆ, ಗ್ರಾಮ ಠಾಣದಲ್ಲಿ ಆ ಜಾಗ ತಿರ್ಗಾ ರೋಡ್ ಬೇಕು ಅಂತ ಹೋಗ್ಯಾನ ಅವನು.
ಆಯ್ತು ಮಾಡಿ.
ಪಿಡಿ ಒಯ್ದ್ರು ಮೊನ್ನೆ, ನನಗೆ ರೋಡ್ ಬಿಡ್ರಿ, ಇಲ್ಲಿ ಇದ್ ಮಾಡ್ರಿ ಬಿಡ್ರಿ, ಅಲ್ಲಿ ಹಂಗೆ ಹಿಂಗೆ ಅಂತ ಜಗಳ ಮಾಡ್ಕೊಂಡು ಇದ್ ಮಾಡ್ತಾನೆ.
ಈಗ ರಸ್ತೆ ಬೇಡವಾ ಅಲ್ಲಿ?
ನಾನು ರಸ್ತೆ ಏನ್ ಮಾಡಕ್ಕೆ ಅವ್ನು ಅವ್ನ ಜಾಗದಲ್ಲಿ ಓಡಾಡ್ಕೊಳ್ಳಿ ಬಿಡಿ. ರಸ್ತೆ ಇರೋನು ಈಗ ಆಕ್ಚುಲಿ ಇಲ್ಲಿ ನಿಮ್ಮ ನೇಷನಲ್ ಹೊರದಿಯ ಏನಂತ ಹಾಕ್ಯಾರೆ, ನಾವು ರಸ್ತೆಯಿಂದ ಜಾಗ ಬಿಟ್ರೆ ಜಾಗದಲ್ಲಿ ಸೀಟಿನ ತಗಡು ಅಳವಡಿಕೆ ಮಾಡ್ತಾನೆ ಅಂತ ಮಾಡಿಲ್ವಾ ಅಲ್ಲಿ? ಯಾಕಿಲ್ವಾ? ರಸ್ತೆ ಆ ಜಾಗದಲ್ಲಿ ಮಾಡ್ಕೊಳ್ಳಿ ಬಿಡಿ ಅವನು. ಇವ್ ನಂಗೆ ಎಲ್ಲ ನಾವು ಅಕ್ಕಪಕ್ಕ ಇದೀವಿ, ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಹೋದ್ರೆ
ಅಲ್ಲ, ಮನೆ ಮುಂದೆ ಆಟದ ಮೈದಾನ ಮಾಡಕ್ ಎಲ್ಲಿ ಜಾಗ ಇದೆ ರೀ?
ಸರ್ ಹಂಗಲ್ಲ ಸರ್ ಅದು.
ಇಲ್ಲ, ಇದು ದೊಡ್ಡದು ಅದು.
ಸರ್ ಅದು ದೊಡ್ಡದು
ಹಾ,
ನೋಡಿದೀನಿ, ಅವ್ರ ಮನೆ ಮುಂದೆ ಜಾಗ ಇಲ್ವಲ್ಲ.
ಸರ್. ಅವ್ರು ಹೇಳೋದೇನು ಅಂದ್ರೆ ಇವರು ಕೋರ್ಟಲ್ಲಿ ಇರೋ ಜಾಗ ಅಲ್ಲಿ ಇರ್ಲಿ, ಅದಕ್ಕೆ ನಾವ್ ಏನು ಇದ್ ಮಾಡಲ್ಲ. ಉಳಿಕೆ ಜಾಗ ಐತಲ್ಲ, ಎಲ್ಲಾರು ಆಟದ ಮೈದಾನಕ್ಕೆ ಇದ್ ಮಾಡಿ ಮತ್ತೆ ರೋಡ್ ಬಿಡಕ್ ಹೋಗ್ಬೇಡಿ ಅಲ್ಲಿ ಅಂತ ಅವ್ರ.
ಸುತ್ತ ಬಂದೋಬಸ್ತ್ ಮಾಡಿ ತಂತಿ ಕಂಬ ಹಾಕಿ ಅಂತ, ಸುತ್ತ ಬಂದೋಬಸ್ತ್ ಮಾಡಿ ತಂತಿ ಕಂಬ ಹಾಕಿ.
ಈಗ ಅಲ್ಲಿ ಗಂಟ ಸೀಟ್ ಮಾಡ್ಕೊಂಡನೆ ವಾಸಣ ಸೀಟ್ ಹಾಕೊಂಡನೆ. ಈಗ ಅದು ಕೋರ್ಟ್ಗೆ ಹೋಗ್ಬಿಟ್ಟು ಈಗ ತಿರ್ಗಾ ಮುಂದಕ್ಕೆ ಜಾಗ ಐತಲ್ಲ ಗ್ರಾಮದ್ದು, ಅದನ್ನು ಕೂಡ ಈಗ ತಿರ್ಗಾ ಅಲ್ಲಿ ರೋಡ್ ಬೇಕು ಅಂತ ಹೋಗ್ಯಾನೆ.
ಹಾ, ಇದು
8 ಅಡಿ ಬೇಕು ಅಂತ,
ಹಾ,
ಈಗ ಅಷ್ಟ್ ಮಾಡಿ ಸರ್.
ಈಗ ಮೇಘ ಅವ್ರು ಹೇಳಿದ ಅರ್ಥ ಆಯ್ತಾ?
ತಿರ್ಗಾ 8 ಅಡಿ ಬೇಕು ಅಂತ.
ಸರ್, ಅವ್ರು ಹೇಳ್ತಿರೋದು ಮುಂದ್ಗಡೆ ಹೇಳ್ತಿದ್ದಾರೆ ಸರ್. ಅದು ಪಕ್ಕದಲ್ಲಿ ಹೋಗಕ್ಕೆ ಹಿಂದ್ಗಡೆ ಅವ್ರದ್ದು ಇನ್ನೊಂದ್ ಮನೆ ಇದೆ ಸರ್. ಆ ಮನೆಗೆ ಹೋಗಕ್ಕೆ ಅದು ನಾನು ಬೇರೆಯವ್ರಿಗೆ ಸೇಲ್ ಮಾಡ್ತೀನಿ, ಅದನ್ನ ಹೋಗಕ್ಕೆ ಜಾಗ ಬೇಕಲ್ಲ ಅಂತ ಅವ್ರು ಕೇಳ್ತಾ ಇದಾರೆ ಸರ್.
ಅವ್ರು ಸೇಲ್ಸ್ ಮಾಡಕ್ಕೆ ಊರ್ ಜಾಗ ಕೊಡಕ್ಕಾಗಲ್ಲ.
ಪಕ್ಕದಲ್ಲಿ ಬಿಡಿ ಅಂತ ಮುಂದ್ಗಡೆ ಇರೋದು ಅವ್ರು ಕೇಳ್ತಾ ಇಲ್ಲ ಸರ್. ಪಕ್ಕದಲ್ಲಿ ಹೋಗುವಾಗ ನಂಗೆ ಜಾಗ ಬೇಕು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು 3 ಅಡಿ ಬಿಟ್ಕೊಡ್ತೀನಪ್ಪ ಅಂತ.
ಈಗ ಒಂದ್ ಕೆಲ್ಸ ಮಾಡ್ರಿ, ಊರಿನ ಗ್ರಾಮಸ್ಥರ ಮುಂದ್ಗಡೆಲೆ ಎಲ್ಲ ಕೂತ್ಕೊಂಡ್ ಬಗೆಹರಿಸಿ ಮಾಡಿ, ಇದನ್ನ ಮಾಜರ್ ಮಾಡ್ದಂಗ್ ಮಾಡಿ.
ಹಾ ಸರ್. ಹಾ ಸರ್, ಅದ್ ಹಂಗಂತಾನೆ ಹೋಗಿ.
ವಾರದಿಂದ ಆಚೆ ಅಲ್ಲವೇ ಮೇಡಮ್ ಅವರೇ?
ಆಯ್ತು, ಈಗ ಅದನ್ನೇ ಹೇಳ್ತಾ ಇದ್ದೀನಿ.
ಹೇಳಿದ ಹೇಳಿಲ್ಲ ಅಂತ ಎಲ್ಲ.
ಫೀಲ್ಡಿಂದು
ಇಲ್ಲಿ ಬಂದಾಗ್ಲೂ ಕೂಡ ನೀವು ಅದನ್ನೇ ಆಗ್ಲೇ ಈ ತೆರವು ಮಾಡಿಸಿದ್ರೆ ಈ ವನವಾಸ ಬತ್ತಲ್ಲ ಸಾಹೇಬ್ರು, MP ಸಾಹೇಬ್ರು ನಿಮ್ಗೆ ಹೇಳಿದ್ರು ಸ್ಟೇ ಐತೆ ಅಂತ. ನೀವ್ ಹೇಳಿದ್ರಿ ಸ್ಟೇ ವೆಕೆಟ್ ಅದಕ್ಕೆ ಕ್ಲೋಸ್ ಮಾಡ್ಸಿ ಅಂತ ಅಂದ್ರು. ಬೇಡ, ಅದು ಹೋಗೋದೇ ಬೇಡ, ಇರೋಂಥ ಜಾಗ ಅಂದ್ರೆ ಕ್ಲೋಸ್ ಮಾಡ್ಸಿ.
ಅದನ್ನೇ
ಈಗ ಬರಕ್
ಈಗ
ಹೇಳ್ತಾ ಇದೀನಲ್ರಿ.
ಹೋಗಿಲ್ಲ.
ಗೊತ್ತಾಯ್ತು ಸರ್, ಅದೇ ಹೇಳಿ ನಾನ್ ನಿಮ್ಗೆ ಹೇಳ್ತಾರೆ ಮತ್ತೆ. ಈಗ ಅವ್ರು ಅಲ್ಲ ಕ್ಲಾಸ್ ಮಾಡಿ ಯಾರೋ ಹೊಡೆದಾಟ ಆಯ್ತು, ಯಾರು ವಾಸಣ ಯಾರೋ ಹೆಚ್ಚು ಕಮ್ಮಿ ಆದ್ರೆ ಇಲ್ಲಿ ನೋಡಿ, ಇಲ್ಲಿ
ಕಂಪ್ಲೇಂಟ್ ಯಾವಾಗ ಗೊತ್ತಾ? ಅವ್ರು ಕ್ಲಾಶ್ ಮಾಡ್ಕೊಂಡಾಗ ಅವ್ರು ಏನೋ ಮಾಡ್ಕೊತಾರೆ ಹೋಗಿ ಅದಕ್ಕೆ.
ಹೊಡೆದಾಟ ಆಗೋಯ್ತೆ.
ಹೊಡೆದಾಟಕ್ಕೆ ಬಂದ್ರು ಹೋಗಿ ಸರ್ವಿ ಬರೋಕೆ ಅಲ್ಲಿ ಯಾರೋ ಹೆಚ್ಚು ಕಮ್ಮಿ ಆಯ್ತು, ಯಾರು ಹೊಡೆಯೋದು?
ನಾವಿರೋರೇ ಇಬ್ರು, ನಮ್ಮೇಲೆ ಫುಲ್ಲು ಹೊಡೆದಾಟ.
ಊರಲ್ಲಿ ನಾವು ಹೊಡೆದಾಟೋದು, ಇವ್ರು ಅಕ್ವಾರ್ ಮಾಡ್ಕೊಳೋದು ಮಾಡೋದು, ಅಧಿಕಾರಿಗಳು ಸುಮ್ಮನೆ ಮನೇಲಿರೋದ.
ನಿಮ್ಗೆ ಹೊಡ್ಸಪತ್ ಕಳ್ಸಿದೀವಿ. ಹೊಡೆದಾಟ ಹೆಂಗ್ ಮಾಡ್ತಾ ಇದಾರೆ, ಹೊಡೆದಾಟಕ್ಕೆ ಹೆಂಗ್ ಬಂದಿದ್ದಾರೆ ಗುಂಪ್ ಕಟ್ಕೊಂಡು.
ಈಗ ನಿಮ್ಗೆ ಈಗ ಹೋಗ್ತೀರಾ ಏನ್ ಸಮಸ್ಯೆ ಇಲ್ಲೇ ಮಾತಾಡ್ತಾ.